ಈಗ ಸಿದ್ದರಾಮಯ್ಯ ಮಾಡಿರೋ ತಪ್ಪು ಏನು? ಅವರು ಎಲ್ಲಿ ಪೆನ್ನು ತಗೊಂಡಿಲ್ಲ, ಸಗಿನೂ ಮಾಡಿಲ್ಲ, ಯಾವ ಡಾಕ್ಯುಮೆಂಟ್ ಇಲ್ಲ, ಅವ್ರ ಅಕೌಂಟ್ಗೆ ಯಾವ ದುಡ್ಡು ಹೋಗಿಲ್ಲ. ನೋಡಿ, ಭರದ್ವಾಜ್ ಅವರು ಸ್ಯಾಂಕ್ಷನ್ ಕೊಟ್ಟರು, ಅದರಲ್ಲಿ ಚೆಕ್ ಇತ್ತು, ದುಡ್ಡಿತ್ತು, ಡಿ ನೋಟಿಫಿಕೇಶನ್ ಇತ್ತು, ಪೆನ್ ಇತ್ತು, ಇಂಕಿತ್ತು, ಪೇಪರ್ ಇತ್ತು, ಎಲ್ಲ ಇತ್ತು. ಇದರಲ್ಲಿ ಏನೂ ಇಲ್ಲ. ರಾಜ್ಯಪಾಲರು ಏನು ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಇದು ಕಾನೂನು ವಿರೋಧ, ಸಂವಿಧಾನದ ವಿರೋಧ, ದೇಶ ವಿರೋಧ, ಜನರ ವಿರೋಧ, ಸಾಮಾನ್ಯ ಜನರ ವಿರೋಧ. ಈ ರಾಜಕೀಯ ರಾಜ್ಯಪಾಲರು ಮಾಡಬಾರ್ದು, ಮಾಡಿದ್ದು ಸರಿಯಲ್ಲ ಅಂತ ಹೇಳ್ತೀನಿ ನಾನು. ನೋಡಿ, ರಾಜ್ಯಪಾಲರು ಕೇರಳ ರಾಜ್ಯಪಾಲರು, ಕರ್ನಾಟಕ ರಾಜ್ಯಪಾಲರು, ತಮಿಳುನಾಡು ರಾಜ್ಯಪಾಲರು ಎಲ್ಲರೂ BJP agent ಅಂತ ಹೇಳೋಕ್ಕಾಗೋದಿಲ್ಲ. ಅವರೆಲ್ಲ ಡೈರೆಕ್ಟ್ ನಾಗ್ಪುರ್ ಏಜೆಂಟ್ಗಳಾಗಿ ಬರ್ತಾರೆ. ನಾಗ್ಪುರಿಂದ ಇನ್ಸ್ಟ್ರಕ್ಷನ್ ಬರುತ್ತೆ, ಅದನ್ನೇ ಜಾರಿ ಮಾಡ್ತಾರೆ. ಈಗ ತಮಿಳ್ನಾಡಲ್ಲಿ ಏನು ಮಾಡಿದರು, ಕೇರಳದಲ್ಲಿ ಏನು ಮಾಡಿದರು ಎಲ್ಲರಿಗೂ ಗೊತ್ತಿದೆ. ಈಗ ಈಗಿರೋ ರಾಜ್ಯಪಾಲರು ರಾಜ್ಯಸಭಾ MP ಆಗಿದ್ದರು, BJP leader ಆಗಿದ್ದರು, ಸೆಂಟ್ರಲ್ ಗೌರ್ಮೆಂಟ್ಗೆ ಬಂದಿದ್ದಾರೆ. ಬಟ್ ಬಂದು ರಾಜ್ಯಪಾಲರು ಕಾನೂನು ಪ್ರಕಾರ, ಸಂವಿಧಾನ ಪ್ರಕಾರ ಅವರು ನಡ್ಸ್ಕೋಬೇಕು, ಆ ಥರ ನಡೀತಾ ಇಲ್ಲ ಅಂದು ಕಾಣ್ತಾ ಇದೆ. ಈಗ ಸಿದ್ದರಾಮಯ್ಯವ್ರ ಮೇಲೆ ಒಂದು sanction for prosecution and approval for investigation, investigation sanction. ಏನು offence? 7, 8, 9, approval 17A, sanction 19 of Prevention of Corruption Act, BNS ಅಲ್ಲಿ 218, earlier 197. Prima facie case ಬೇಕು. ಇನ್ನೊಂದು, ರಾಜ್ಯಪಾಲರು ಆ ಸ್ಟೇಟ್ ಆ ಆಡಳಿತ ಸರ್ಕಾರನ ಕಾನೂನು ಪ್ರಕಾರ ಕ್ಯಾಬಿನೆಟ್ಟು ಅಪ್ರೂವಲ್ ತಕ್ಕೊಂಡು ನಡೆಸ್ಬೇಕು ಅನ್ನೋದು ಪದ್ಧತಿ. ಫಸ್ಟ್ ಆಫ್ ಆಲ್ ರಾಜ್ಯಪಾಲರು ಅನ್ನೋದೇ ಒಂದು ಬ್ರಿಟಿಷ್ ಸಿಸ್ಟಮ್ ಅದು. ಆ ಸಿಸ್ಟಮನ್ನೇ ಇಲ್ಲಿನೂ ಫಾಲೋ ಮಾಡ್ಕೊಳ್ಳಿ. ಆವಾಗೆಲ್ಲ ಗವರ್ನರ್ ಜನರಲ್ಸ್ ಅಂದಿದ್ರು, ಅವರು ಕ್ವೀನ್ ಏಜೆಂಟು, ಕ್ವೀನ್ಗೆ ವಿಶ್ವಾಸವಾಗಿ ನಡ್ಕೋಬೇಕು. ಬಟ್ ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಈಗ ಸಿದ್ದರಾಮಯ್ಯ ಮಾಡಿರೋ ತಪ್ಪು ಏನು? ಅವರು ಎಲ್ಲಿ ಪೆನ್ನು ತಗೊಂಡಿಲ್ಲ, ಸಗಿನೂ ಮಾಡಿಲ್ಲ, ಯಾವ ಡಾಕ್ಯುಮೆಂಟ್ ಇಲ್ಲ, ಅವ್ರ ಅಕೌಂಟ್ಗೆ ಯಾವ ದುಡ್ಡು ಹೋಗಿಲ್ಲ. 7, 8, 9 of Prevention of Corruption Act ಯಾವುದ್ರ ಬಗ್ಗೆ ಹೇಳುತ್ತೆ? ಬ್ರೈಬರಿ, ಬ್ರೈಬರಿ, ಎಲ್ಲಿ ಬ್ರೈಬರಿ, ಯಾರು ಕೊಟ್ಟಿದ್ದು, ಯಾರು ತಗೊಂಡಿದ್ದು? ಈಗ ಮತ್ತು ಚೀಟಿಂಗು, ಇಂಪರ್ಸನೇಷನ್ ಯಾವುದೂ ಇಲ್ಲ. ಈಗ ಯಾವುದೇ ಇಲ್ದಿರೋ ಒಂದು ವಿಚಾರಕ್ಕೆ ಹಂಗೆ ಏನು ಹೇಳ್ತಾರೆ, ರಾಕೆಟ್ ಸ್ಪೀಡಲ್ಲಿ ಸ್ಯಾಂಕ್ಷನು. ಇನ್ನೊಂದು ಹಗರಣ ಆಗಿದೆ. ಕುಮಾರಸ್ವಾಮಿ ಅವರು ಈಗ ಮತ್ತೆ ಅದು ಕೇಂದ್ರ ಮಂತ್ರಿಗಳು, ಅವರು ಒಂದು ಕಂಪ್ನಿನೇ ಇಲ್ಲ, ಲ್ಯಾಂಡ್ ಕೊಟ್ಬಿಟ್ಟಿದ್ದಾರೆ, ಏನೇನೋ ಇದೆ. ಯಾಕೆ ರಾಜ್ಯಪಾಲರು ಅದಕ್ಕೆ ಕೊಟ್ಟಿಲ್ಲ ಅಂದರೆ ಇದೇ ಪೊಲಿಟಿಕ್ಸ್, ಪೊಲಿಟಿಕ್ ಗಿಮಿಕ್ಸು. ಇದು ಏನಾಗುತ್ತೆ ಅಂದರೆ ಒಂದು ಸರ್ಕಾರನ ಡೀರೈಲ್ ಮಾಡ್ತಾ ಇದ್ದಾರೆ. ಈಗ ಹೊರಗೆ ರಾಜ್ಯಪಾಲರು ಸ್ಯಾಂಕ್ಷನ್ ಕೊಡ್ತಾರೆ, ಅವ್ರ ಪಕ್ಷದವರು ಮೆರವಣಿಗೆ ಹೋಗ್ತಾರೆ, ರಿಸೈನ್ ಮಾಡಿ ರಿಸೈನ್ ಮಾಡಿ. ಏನಂದರೆ ಅಧಿಕಾರಕ್ಕೆ ಬರಬೇಕು, ಬೇರೆ ಕೆಲಸ ಇಲ್ವಾ ಇವರಿಗೆ? ಇವರು ಊಟ ಇಲ್ಲ, ಕೂಲಿ ಇಲ್ಲ, ಕೆಲಸ ಇಲ್ಲ, ಆಸ್ಪತ್ರೆಗಳಿಲ್ಲ, ಔಷಧಿ ಇಲ್ಲ, ಡಾಕ್ಟ್ರುಗಳಿಲ್ಲ, ಜನ ಸಾಯ್ತಾ ಇದ್ದಾರೆ. ಅದನ್ನು ಬಿಟ್ಬಿಟ್ಟು ಇದೇ ಇವ್ರದ್ದು ಕೆಲಸ. ಆದ್ದರಿಂದ ರಾಜ್ಯಪಾಲರು ಏನು ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಇದು ಕಾನೂನು ವಿರೋಧ, ಸಂವಿಧಾನದ ವಿರೋಧ, ದೇಶ ವಿರೋಧ, ಜನರ ವಿರೋಧ, ಸಾಮಾನ್ಯ ಜನರ ವಿರೋಧ. ಈ ರಾಜಕೀಯ ರಾಜ್ಯಪಾಲರು ಮಾಡಬಾರ್ದು, ಮಾಡಿದ್ದು ಸರಿಯಲ್ಲ ಅಂತ ಹೇಳ್ತೀನಿ ನಾನು. ರಾಜ್ಯಪಾಲರ ಮೇಲೆ ಇವರು Congress ನವರು ಇಲ್ಲ ಸರ್ಕಾರದಲ್ಲಿರೋರು ಕೂಡ ಪ್ರೊಸೀಡಿಂಗ್ ಇನಿಷಿಯೇಟ್ ಮಾಡ್ಬೋದು. Building a false record advocate general ಮುಖಾಂತರ ಪೆಟಿಷನ್ ಕೊಡ್ಬೋದು. ಯಾಕೆ ಕೊಟ್ಟಿಲ್ಲ ಅದು ಗೊತ್ತಿಲ್ಲ. ಈಗ it affects reputation of Siddaramaiah. ಅದು 167 building a false record is an offence. ಮತ್ತು ರೆಪ್ಯುಟೇಷನು ಇದೆಲ್ಲ ಕೂಡ ಓಲ್ಡ್ ಕಾನೂನಲ್ಲಿನೂ ಇತ್ತು, ಈಗ BNSನಲ್ಲಿ ಕೂಡ ಇದೆ. ಅವ್ರ ಮೇಲೆ ಕೂಡ ಕೇಸು ಹಾಕ್ಬೋದು, ಅದು ಯಾಕೆ ಹಾಕಿಲ್ಲ ಅದನ್ನು ಗೊತ್ತಿಲ್ಲ ನನಗೆ. ಒಟ್ಟಾರೆ ಇದು ಕಾನೂನಿಗೆ ವಿರೋಧವಾಗಿದೆ. ಸಿದ್ದರಾಮಯ್ಯದು ಯಾವುದು ತಪ್ಪು ಕಂಡು ಬರ್ತಾ ಇಲ್ಲ. ಅವರು ಮಿಸ್ಸಸ್ಗೆ ಯಾರೋ ಲ್ಯಾಂಡ್ ಗಿಫ್ಟ್ ಮಾಡಿದ್ದಾರೆ, ಗಿಫ್ಟ್ ಲ್ಯಾಂಡನ್ನು MUDA ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಅಕ್ವೈರ್ ಮಾಡಿದ ಮೇಲೆ ಆಲ್ಟರ್ನೇಟಿವ್ ಸೈಟ್ ಕೊಡೋ ಪದ್ಧತಿ ಕಾನೂನಲ್ಲೇ ಇದೆ. ಸೈಟ್ ಕೊಟ್ಟಿದ್ದಾರೆ, ಕೊಟ್ಟಿದ್ದು ಕರೆಕ್ಟಾ ತಪ್ಪಾ ಅದು ಅವ್ರಿಗೂ ಅವರು ಪಾರ್ವತಿ ಅವ್ರಿಗೂ ಸಂಬಂಧಪಟ್ಟಿದ್ದು. ಇವ್ ಚೀಫ್ ಮಿನಿಸ್ಟರ್ನ ಹೆಂಗೆ ಇಂಪ್ಲಿಕೇಟ್ ಮಾಡೋಕ್ಕಾಗುತ್ತೆ? ಸೊ ಆದ್ದರಿಂದ ಈ ಎಲ್ಲನೂ ಕಿತಾಪತಿ ಭೂಪತಿ ಇವರೆಲ್ಲ ಹೋಗೋದು ತಿರುಪತಿ, ವೆಂಕಟಾಚಲಪತಿ, ಗಜಪತಿ, ಇದೇ ಇವ್ರದ್ದು ಕೆಲಸಗಳು. ನೋಡಿ, ಭರದ್ವಾಜ್ ಅವರು ಸ್ಯಾಂಕ್ಷನ್ ಕೊಟ್ಟರು, ಅದರಲ್ಲಿ ಚೆಕ್ ಇತ್ತು, ದುಡ್ಡಿತ್ತು, ಡಿ ನೋಟಿಫಿಕೇಷನ್ ಇತ್ತು, ಪೆನ್ ಇತ್ತು, ಇಂಕಿತ್ತು, ಪೇಪರ್ ಇತ್ತು, ಎಲ್ಲ ಇತ್ತು. ಇದರಲ್ಲಿ ಏನೂ ಇಲ್ಲ. ಇವಾಗ ಲೋಕಾಯುಕ್ತ ವರದಿ ಇತ್ತು, ಇಲ್ಲಿ ಎಲ್ಲ ಕಿತ್ತೋಗಿರೋದಿತ್ತು. ಇದು ಕಿತ್ತಾಕಿದ್ದು ಅದು ಇರೋದು. ಇದಕ್ಕೆ ಅದಕ್ಕೆ ಹೆಂಗೆ ಸಂಬಂಧ ಮಾಡ್ತೀರಾ ನೀವು? ಬೋರ್ಡ್ ತಲೆಗೆ ಮೊಣಗಾಲಿಗೆ ಲಿಂಕ್ ಹೆಂಗೆ ಕೊಡ್ತಾರೆ ಹಂಗಿದೆ ಇದು ಸಂಬಂಧ. ಹೆಂಗಿದೆ ಬೋರ್ಡ್ ತಲೆಗೂ ಮೊಣಗಾಲಿಗೂ ಸಂಬಂಧ? ಸಂಬಂಧ ಹೆಂಗಾಗಿದೆ, ಹೆಂಗೆ ನಾಟ್ ಮಾಡೋಕ್ಕಾಗತ್ತೆ? ಬಟ್ ರಾಜ್ಯಪಾಲರು ನಾಟ್ ಮಾಡ್ತಾರೆ, ಆ ನಾಟ್ ಮೇಲೆ BJP ಪಕ್ಷದವರು ನಕರಾನೂ ಮಾಡ್ತಾರೆ, ನಾಟಕ ಕೂಡ ಮಾಡ್ತಾ ಇದ್ದಾರೆ. ನೋಡಿ, ಕಾನೂನು ಪ್ರಕಾರ ನಿಲ್ಲೋದಿಲ್ಲ. ಹೈಕೋರ್ಟಲ್ಲಿ ಪೆಂಡಿಂಗ್ ಇದೆ, ಅದ್ರ ಬಗ್ಗೆ ನಾನು ಏನು ಕಾಮೆಂಟ್ ಮಾಡೋಕ್ಕಾಗೋದಿಲ್ಲ. But high court don't precipitate till the next date ಅಂತ ಕೊಟ್ಟಿದ್ದಾರೆ. ಹಂಗಂದ್ರೆ ಪ್ರೈಮಾ ಫೇಸಿ ಮೆಟೀರಿಯಲ್ ಇದೆ ಅಂತ ಕಾಣ್ತಾ ಇದೆ. ಸೊ ಕಾನೂನು ಪ್ರಕಾರ as an advocate practising in the criminal side ನಾನು ಈ ಥರ ಕೇಸ್ಗಳು ನಡೆಸಿದ್ದೀನಿ. ಇದು ಮೀಟರ್ಲೆಸ್ ಕೇಸ್ ಅಂತೀನಿ ನಾನು.
Meterless case which has no bearing before a court of law. It is not a case even to register an FIR and investigate. Prima facie case ಇರಬೇಕು. ಸುಮ್ಮನೆ ಕೇಸ್ ರಿಜಿಸ್ಟರ್ ಮಾಡೋಕ್ಕಾಗತ್ತಾ? ಎಲ್ಲಿ ಕರಪ್ಷನ್ನು? ಏನ ಸತ್ತಿದ್ರೆ, ಒಬ್ಬ ಸತ್ತಿದ್ರೆ ಮಾತ್ರ 302. ಅವ್ನ ಮನುಷ್ಯ ಬದುಕಿದ್ದಾನೆ, 302 ಎಲ್ಲಿ ಬರುತ್ತೆ? ಸೊ ಅದರಿಂದ ಇದು ಸರಿಯಲ್ಲ ಅಂತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.